Senior citizen ಅಂದರೆ ಫಿಫ್ಟಿ ಪ್ಲಸ್ ಇರೋರಿಗೆ ನೀ ಪೇನ್ ಬರುತ್ತಲ್ವ, ಯೂಶಲಿ ಇದು ಏಜ್ ರಿಲೇಟೆಡ್. ಯೂಶಲಿ ಲೇಡೀಸ್ನಲ್ಲಿ ಫಿಫ್ಟಿ ಪ್ಲಸ್ ಆದಮೇಲೆ ಅಂತ ಬರುತ್ತೆ, ಅಥವಾ ಸಿಕ್ಸ್ಟಿ ಆದ ನಂತರ ಜೆಂಟ್ಸಲ್ಲಿ ಬರುತ್ತೆ ನೀ ಪೇನ್ ಬರೋದು. ಮೇನ್ ಸಿಮ್ಟಮ್ಸ್ ಏನಪ್ಪ, ಒಂದು ಜಾಗದಲ್ಲಿ ಕೂತಿರ್ತಾರೆ, ಕೂತ್ಕೊಂಡು ಎದ್ದೊಳುವಾಗ ಕಷ್ಟಪಡ್ತಾರೆ. ಎದ್ದೋಳ್ ಮೇಲಿದ್ಮೇ ಎದ್ ಎದ್ದ ನಂತರ ಒಂದು ಫಸ್ಟ್ ಫ್ಯೂ ಸ್ಟೆಪ್ಸ್ ಕಷ್ಟ ಇರುತ್ತೆ, ಅದಾದ ನಂತರ ಚೆನ್ನಾಗಿ ಓಡಾಡ್ತಾರೆ. ಮೆಟ್ಲು ಹತ್ತೋದು ಇಳಿಯೋದು ಕಷ್ಟ ಇರುತ್ತೆ, ಕೆಳಗೆ ಕೂತ್ಕೊಳೋದು ಎದ್ದೊಳೋದು ಕಷ್ಟ. ಇದು basic initial symptoms. First arthritis ಶುರು ಆದಾಗ ಇಂಥದ್ದು ಬರುತ್ತೆ. ಇದು ಏಜ್ ರಿಲೇಟೆಡ್ ಡಿಜೆನ್ರೇಟಿವ್ ಅಂತೀವಿ, age related wear and tear of the knee joints. ಲೇಡೀಸಲ್ಲಿ ಸ್ವಲ್ಪ ಜಲ್ದಿ ಬರುತ್ತೆ, ಯಾಕಂದರೆ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಕಲ್ಚರ್ನಲ್ಲಿ ಲೇಡೀಸ್ಗೆ ಕೆಳಗೆ ನೆಲದಲ್ಲಿ ಕೂತ್ಕೊಳ್ಳೋವಂಥ ಅಭ್ಯಾಸ ಜಾಸ್ತಿ. ತರಕಾರಿ ಹೆಚ್ಚೋದಾಗಲಿ, ದಿನನಿತ್ಯ ಕೆಲಸ ಆಗಲಿ, ನೆಲದಲ್ಲಿ ಚಪ್ಪಲಾಂಗಟ್ಟೆ ಹಾಕೊಂಡು ಕೂತ್ಕೊಂಡೇ ಕೆಲಸ ಮಾಡೋದು. ಈ ಲೈಫ್ ಸ್ಟೈಲ್ ಇರೋದ್ರಿಂದ ಇವ್ರಿಗೆ ಅರ್ಲಿ ನೀ ಪೇನ್ ಬರೋ ಚಾನ್ಸಸ್ ಇದೆ. ಪ್ಲಸ್ ಅವ್ರಿಗೆ ಜೆನೆಟಿಕ್ಸ್ ಅಂದರೆ ಅವ್ರ ತಂದೆ ತಾಯಿಗೆ ಮಂಡಿ ನೋವು ಜಾಸ್ತಿ ಇದ್ದರೆ, ಅಂದರೆ ಇದ್ದಿದ್ರೆ ಅವ್ರು ನರಳ್ತಿದ್ರೆ ಇವ್ರಿಗೆ ಬರುವಂಥ ಸಾಧ್ಯತೆ ಇರುತ್ತೆ. ಶುಗರ್ ಇದ್ದರೆ ಇವ್ರಿಗೆ ಜಲ್ದಿ ನೀ ಪೇನ್ ಬರುತ್ತೆ, ಥೈರಾಯ್ಡ್ ಇದ್ದರೆ ಬರುತ್ತೆ, ಬಾಡಿ ವೆಯ್ಟ್ ಜಾಸ್ತಿ ಇದ್ದರೆ ಲೇಡೀಸ್ ಯೂಶಲಿ ಅವ್ರ ಫಿಸಿಕಲ್ ಆ್ಯಕ್ಟಿವಿಟಿ ಲೆಸ್ ಇರುತ್ತೆ. If you see typically an Indian female short fat ಇರ್ತಾರೆ. This is typical Indian female. ಇವರಿಗೆ knee pain, early knee pain ಬರೋ ಚಾನ್ಸಸ್ ಇರುತ್ತೆ. ಜೆಂಟ್ಸಲ್ಲಿ ಲಿಟಲ್ ಲೇಟ್, ಯಾಕಂದರೆ ಅವ್ರ ಫಿಸಿಕಲ್ ಆ್ಯಕ್ಟಿವಿಟಿ ಇರುತ್ತೆ. They are walking around, moving around, that is an exercise to the knee. ಎಷ್ಟು ಮೂವ್ ಮಾಡ್ತೀವೋ ಅಷ್ಟು ಮಂಡಿಗೆ ಎಕ್ಸಸೈಸು. ಅದಕ್ಕೆ ಜೆಂಟ್ಸಲ್ಲಿ ಯೂಶ್ವಲಿ ನೀ ಪೇನ್ ಲೇಟ್ ಬರೋದು. This is age related degeneration ಅಂತೀವಿ ಅಥವಾ ಆಸ್ಟಿಯೋ ಆರ್ಥರೈಟಿಸ್ ಅಂತೀವಿ. ಅರ್ಲಿ ಸ್ಟೇಜಲ್ಲಿ ಬರೋದು ಡಿಸೀಸ್ ಅಥವಾ ನಿಮಗೆ ಮೆಟಬಾಲಿಕ್ ಕಂಡೀಷನಿಂದ ಪ್ರಾಬ್ಲಮ್ ಇರ್ಬೋದು ಅಥವಾ ಕಾಯಿಲೆ ಬಂದಿರ್ಬೋದು. ಲೇಟ್ ಸ್ಟೇಜಲ್ಲಿ ಏಜ್ ರಿಲೇಟೆಡ್ ಡಿಜನ್ರೇಷನ್ ಅಷ್ಟೇ. This is the two differentiation. All knee pains are not same. That is what I want to tell.